ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಕ್ಯಾರೆಟ್ ಹಲ್ವಾ ಮಾಡ್ತಾಯಿದ್ದೀನಿ. ಬನ್ನಿ ಕ್ಯಾರೆಟ್ ಹಲ್ವಾ ಮಾಡೋಣ. ಮೊದಲಿಗೆ ಸ್ಟವ್ ಹಚ್ಕೊಂಡು ಬಾಣಲಿ ಇಟ್ಕೊಳ್ಳೋಣ. 3 ಚಮಚ ತುಪ್ಪ ಹಾಕಿದ್ದೀನಿ. ಇವಾಗ ಗೋಡಂಬಿ ಹಾಕಿ ಒಂದು 30 ಸೆಕೆಂಡ್ ಫ್ರೈ ಮಾಡೋಣ. ನಾನು 3 ಥರ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ: ಗೋಡಂಬಿ, ಬಾದಾಮಿ, ದ್ರಾಕ್ಷಿ. ನಿಮ್ಗೆ ಯಾವುದಾದ್ರೂ ಒಂದು ಬೇಕು ಅಂದರೆ ಒಂದನ್ನು ತೊಗೊಳ್ಳಿ. ಇವಾಗ ಬಾದಾಮಿ ಹಾಕ್ತಾಯಿದ್ದೀನಿ. ಅದನ್ನು 30 ಸೆಕೆಂಡ್ ಫ್ರೈ ಮಾಡ್ಕೊಳ್ಳೋಣ. ದ್ರಾಕ್ಷಿ ಹಾಕ್ಕೊಳ್ಳೋಣ. ದ್ರಾಕ್ಷಿನೂ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಹಿಂಗೆ ನೀಟಾಗಿ 3 ಫ್ರೈ ಆಗಿದೆ. ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಳ್ಳೋಣ. ಎಲ್ಲ ಎತ್ತಿಟ್ಕೊಂಡು ಕ್ಯಾರೆಟ್ ನಾನು ಮುಂಚೆನೇ ತುರಿದಿಟ್ಟಿದ್ದೀನಿ. ಅದೇ ಬಾಣಲಿಗೆ ಕ್ಯಾರೆಟ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಮುಂಚೆನೇ ಎಷ್ಟು ಕ್ಯಾರೆಟ್ನ ತೊಗೊಂಡಿದ್ದೀರ ಅಂತ ಅಳತೆ ಮಾಡ್ಕೊಳ್ಳಿ, ಮರಿಬೇಡಿ. ಯಾಕಂದರೆ ಆಮೇಲೆ ಸಕ್ಕರೆ ಹಾಕೋದಕ್ಕೆ ಅಳತೆ ಸರಿಯಾಗುತ್ತಲ್ವ, ಈಸಿ ಆಗುತ್ತೆ. ನಾನು 5 ಕಪ್ ಕ್ಯಾರೆಟ್ ತೊಗೊಂಡಿದ್ದೀನಿ. ಕ್ಯಾರೆಟ್ನ ತುಪ್ಪದಲ್ಲೇ ಫ್ರೈ ಮಾಡ್ಕೊಳ್ಳೋಣ. ಒಂದು 3ರಿಂದ 4 ನಿಮಿಷ ಫ್ರೈ ಮಾಡಬೇಕು. ಮೀಡಿಯಮ್ ಉರಿಯಲ್ಲಿ ಇಟ್ಟು ಫ್ರೈ ಮಾಡಿ. ನೋಡಿ, ನಾನು ಇದೇ ಕಪ್ಪಲ್ಲಿ ಕ್ಯಾರೆಟ್ ತೊಗೊಂಡಿರೋದು 5 ಕಪ್ಪು. ಅದೇ ಕಪ್ಪಲ್ಲಿ ಸಕ್ಕರೆ ಹಾಕ್ಕೊಳ್ಳೋಣ ನಾವು ಆಮೇಲೆ. ನೀಟಾಗಿ ಫ್ರೈ ಮಾಡ್ಕೊಬೇಕು ತುಪ್ಪದಲ್ಲಿ. ಈಗ ಒಂದು ಚಮಚ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಫ್ರೈ ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಕ್ಯಾರೆಟ್ ಹಲ್ವಾ ಮಾಡ್ತಾಯಿದ್ರೆ ಮನೆಯೆಲ್ಲ ಘಮ ಘಮ ಅಂತಿರುತ್ತೆ. ನೋಡಿ, 3ರಿಂದ 4 ನಿಮಿಷ ಆಯಿತು, ನೀಟಾಗಿ ಫ್ರೈ ಆಗಿದೆ. ನಾನು 4 ನಿಮಿಷ ಫ್ರೈ ಮಾಡಿದ್ದೀನಿ. ಇವಾಗ ಹಾಲು ಹಾಕ್ಕೊಳ್ಳೋಣ. ನಾನು ನಂದಿನಿ ಹಾಲು ತೊಗೊಂಡಿದ್ದೀನಿ. ಹಾಲು ಗಟ್ಟಿದೆ ಹಾಕಬೇಕು. ನಾನು ಇಷ್ಟು ಕ್ಯಾರೆಟಿಗೆ ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ಅಂದರೆ ನಾವು ಯಾವ ಕಪ್ಪಲ್ಲಿ ಕ್ಯಾರೆಟ್ ತಗೊಂಡಿದ್ದೀವಿ ಅದರಲ್ಲಿ 2.5 ಕಪ್ ಹಾಲು ತೊಗೊಂಡ್ರೆ ಆಗುತ್ತೆ. ನಾನಿವಾಗ 2 ಕಪ್ ಹಾಲು ಹಾಕಿದ್ದೀನಿ.
ಮತ್ತೆ ಇವಾಗ ಅರ್ಧ ಕಪ್ ಹಾಕ್ತಾಯಿದ್ದೀನಿ. ಹಾಕಿದರೆ ಅಲ್ಲಿ ಕ್ಯಾರೆಟ್ ಮೇಲೆ ಹಾಲು ಕಾಣ್ತಾ ಇರಬೇಕು, ಏಕೆಂದರೆ ಹಾಲಲ್ಲಿ ಬೇಯಿಸ್ಕೊಬೇಕು ಕ್ಯಾರೆಟು. ಸಕ್ಕರೆ ಹಾಕಿದ್ಮೇಲೆ ಕ್ಯಾರೆಟ್ ಬೇಯೋದಿಲ್ಲ. ನನಗೆ ಇವಾಗಲೇ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ, ಅದ್ರ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಇವಾಗ ಹಾಕಿದರೆ. ಅರ್ಧ ಚಮಚ ಏಲಕ್ಕಿ ಪುಡಿ ಹಾಕಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡೋಣ. ಒಂದು 6 ನಿಮಿಷ ನೀಟಾಗಿ ಕ್ಯಾರೆಟ್ನ ಬೇಯಿಸ್ಕೊಳ್ಳೋಣ ಹಾಲಲ್ಲಿ. ಇವಾಗ ಮುಚ್ಚಿಬಿಟ್ಟು ಬೇಯಿಸೋಣ. ಮಧ್ಯ ಮಧ್ಯ ಕೈ ಆಡಿಸ್ತೀರಿ. ದಪ್ಪ ತಳ ಪಾತ್ರೆ ಹತ್ರ ಯಾವುದು ಒತ್ತಲ್ಲ. ಹಲ್ವಾ ಎಲ್ಲ ಮಾಡಬೇಕಾದ್ರೆ ದಪ್ಪ ತಳ ಪಾತ್ರೆ ತಗೊಳ್ಳಿ. ನೋಡಿ, ಇವಾಗ ನೀಟಾಗಿ ಫ್ರೈ ಆಗ್ತಾಯಿದೆ, ಬೆಂದಿದೆ. ಇವಾಗ ಮುಂಚೆ ಕ್ಯಾರೆಟ್ ಯಾವ ಕಪ್ಪಲ್ಲಿ ತಗೊಂಡಿದ್ದು ಅದೇ ಕಪ್ಪಲ್ಲಿ ನಾನು ಸಕ್ಕರೆ ಹಾಕ್ತಾಯಿದ್ದೀನಿ. ನಾನು 2.5 ಕಪ್ ಸಕ್ಕರೆ ಆಯಿತು ನನಗೆ ಇಷ್ಟಕ್ಕೆ. ನಮ್ಮಲ್ಲಿ ಸ್ವೀಟ್ ಸ್ವಲ್ಪ ಜಾಸ್ತಿ ತಿಂತಿದ್ದೀವಿ. ನೀವು 2 ಕಪ್ ಸಕ್ಕರೆ ಹಾಕ್ಕೊಳ್ಳಿ, ಸ್ವೀಟ್ ಕಡಿಮೆ ಬೇಕು ಅಂದರೆ. ನಾನು 2.5 ಕಪ್ ಸಕ್ಕರೆ ತೊಗೊಂಡಿದ್ದೀನಿ, ಇವಾಗ 2 ಕಪ್ ಹಾಕಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಇವಾಗ ಅರ್ಧ ಕಪ್ ಹಾಕ್ತಿದ್ದೀನಿ. 2.5 ಕಪ್ ಆಯಿತು ಸಕ್ಕರೆ. ಇವಾಗ ಮುಚ್ಚಳ ಮುಚ್ಚಿ ಬೇಯಿಸೋಣ. 4ರಿಂದ 5 ನಿಮಿಷ. ಇವಾಗ ನೋಡಿ, ಮಿನಿಮಮ್ ಅಂದರೆ ಕ್ಯಾರೆಟ್ ಹಲ್ವಾ ಮಾಡೋಕ್ಕೆ 20 ನಿಮಿಷ ಟೈಮ್ ಹಿಡಿಯುತ್ತೆ. ಇವಾಗ 2 ಚಮಚ ತುಪ್ಪ ಹಾಕ್ತಾಯಿದ್ದೀನಿ. ನೋಡಿ, ಒಂದು 10 ನಿಮಿಷ ಬೇಯಿಸೋಣ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ತಾಯಿರಿ. ಈ ಮುಚ್ಚಳ ಮುಚ್ಚಿ ಬೇಯಿಸೋಣ. ಆಗಿದೆ ನೋಡಿ, ಮನೆ ತುಂಬ ಘಮ ಘಮ ಅಂತಿದೆ ಹಲ್ವದ್ದು. ಇವಾಗ ಡ್ರೈ ಫ್ರೂಟ್ಸ್ ಹಾಕೋಣ. ನನಗೆ ಕಲ್ಲಂಗಡಿ ಬೀಜ ಹಾಕ್ತಾಯಿದ್ದೀನಿ ಇಲ್ಲಿ. ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಏನಾದರೂ ತಪ್ಪಿದರೆ ಕ್ಷಮಿಸಿ, ಕಮೆಂಟಲ್ಲಿ ತಿಳಿಸಿ, ನಾನು ತಿದ್ಕೊಳ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಅಲ್ವಾ. ಈಗ 2 ನಿಮಿಷ ಮೀಡಿಯಮಲ್ಲಿ ಇಟ್ಟು ನೀಟಾಗಿ ಬೇಯಿಸೋಣ. ಆಗಿದೆ, ತುಂಬ ಚೆನ್ನಾಗಿದೆ. ಮನೆಯವರೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಒಂದು ಸಲ ಟ್ರೈ ಮಾಡಿ ನೋಡಿ. Thank you.